ಕಾಶಿನಾಥ್ ನಾವಲ್ಗಿರಿ ಇರ್ಬೋದು, ಶಂಕರ್ ಮೇಲ್ನಾಡ್ ಇರ್ಬೋದು, ಎಷ್ಟು ಜನ ಹೆಸರು ತಗೊಳ್ಳೋದು? ಕೇವಲ ಏಕನಿಷ್ಠೆಯಿಂದ ಸಂಘದ ಕೆಲಸವನ್ನು ಮಾಡ್ತಾರೆ. ಯಾವುದೇ ಪ್ರತಿಷ್ಠೆ ಅಪೇಕ್ಷೆ ಇರಲಿಲ್ಲ. ಇವತ್ತಿಗೂ ಅನೇಕರಿದ್ದಾರೆ, ಅದರ ಸಂಘದಲ್ಲಿ ಪದ್ಧತಿ ಇಲ್ಲ, ಇದ್ದವ್ರ ಹೆಸರು ಹೇಳೋ. ಅವರೆಲ್ಲರ ಪರಿಶ್ರಮದಿಂದ ಸಂಘ ಇಲ್ಲಿಗೆ ಬಂದಿದೆ. ಅಡತ್ ಬಜಾರಿನ ಕಾರ್ಯಾಲಯ ನೆನಪಾಗತ್ತೆ. ಮೇಲ್ಗಡೆ ನಾವಿರ್ತಿದ್ವಿ, ಕೆಳಗಡೆ ಹಂದಿಗಳು ಇರ್ತಿದ್ವು. ಆದ್ರೆ ಅಲ್ಲೇ ನಿದ್ದೆ ಚೆನ್ನಾಗಿ ಬರ್ತಿತ್ತು. ಅವ್ರ ಜಾಗ ಹತ್ತತ್ರ ಮೂವತ್ತೈದು ನಲ್ವತ್ತು ವರ್ಷ ಇದ್ವಿ ನಾವು. ಆದ್ರೆ ನಮ್ಮೆಲ್ಲ ಕಾರ್ಯಕರ್ತರನ್ನ ಕನಸಿತ್ತು, ಸಂಘದ ಒಂದು ಕಾರ್ಯಾಲಯ ಆಗ್ಬೇಕು, ಸಂಘದ ಸ್ವಂತ ಒಂದು ಕಾರ್ಯಾಲಯ ಆಗ್ಬೇಕು. ಇವತ್ತು ಆ ಕನಸು ನನಸಾಗ್ತಾ ಇದೆ. ಯೋಗ ಯೋಗ ಆಗ್ತಿರುವಂತ ವರ್ಷದಲ್ಲಿ ಕಾರ್ಯಾಲಯದ ಉದ್ಘಾಟನೆ ಆಗ್ತಾ ಇದೆ. ಪಕ್ಕದಲ್ಲಿ ಸೇವಾ ಆಶ್ರಯಧಾಮ, ಅದಕ್ಕೆ ಮೂಲವಾಗಿರುವಂತ ನಮ್ಮ ಸೇವಾ. ಮೂರನೇ ಸಂಯೋಗ ಅಂದ್ರೆ ನೂರ ನಲವತ್ನಾಲ್ಕು ವರ್ಷಗಳಲ್ಲಿ ಒಮ್ಮೆ ಬರುವಂತ ಕುಂಭಮೇಳ. ಅನೇಕ ಚಟುವಟಿಕೆ ನಡೆಸ್ತಾ ಇದೆ ಅಂತ ಹೇಳಿದ್ರು ಶ್ರೀಧರ್ ನಾಡ್ಗಿರವರು. ಡಾಕ್ಟರ್ ಜಿಯವರು ಜನ್ಮಶತಾಬ್ದಿ ಎಂಬತ್ತೆಂಟರಲ್ಲಿ ಆಚರಣೆ ಮಾಡಿದ್ವಿ. ಆಗ ಸಂಘಕ್ಕೆ ಸುಮಾರು ಅರವತ್ಮೂರು ವರ್ಷ ಆಗಿತ್ತು. ಆಗ ಸಂಘ ಯೋಚನೆ ಮಾಡ್ತು, ಈಗ ನಮಗೆ ಸಾಮಾಜಿಕ ಪರಿವರ್ತನೆ ದಿಶೆಯಲ್ಲಿ ಹೋಗ್ಬೇಕು, ಅದಕ್ಕೆ ಸೇವಾ ಕಾರ್ಯಗಳಿಗೆ ಒತ್ತು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಆವಾಗ ನಾವು ದೇಶದಲ್ಲಿ ಸೇವಾ ನಿಧಿ ಸಂಗ್ರಹ ಮಾಡಿದ್ವಿ. ಎಲ್ಲಾ ಬಹಳ ಕಷ್ಟಪಟ್ಟು ಹನ್ನೊಂದು ಕೋಟಿ ರೂಪಾಯಿ ಸಂಗ್ರಹ ಮಾಡಿದ್ವಿ. ನಮ್ಗೆ ನೆಲದ ಮೇಲೆ ಕಾಲೇ ಇರಲಿಲ್ಲ ಅವಾಗ. ಹನ್ನೊಂದು ಕೋಟಿ ಸಂಗ್ರಹ ಮಾಡಿ ದೇಶದಲ್ಲಿ ಸೇವಾ ಕಾರ್ಯ ಪ್ರಾರಂಭ ಮಾಡಿದ್ವಿ. ಅದರ ಪರಿಣಾಮ ಇವತ್ತು ನೋಡ್ತೀವಿ, ದೇಶಾದ್ಯಂತ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಸೇವಾ ಚಟುವಟಿಕೆಗಳು ಸಂಘದ ಸ್ವಯಂಸೇವಕರು ನಡೆಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಸಂಘ ಅನೇಕ ಮುಖಗಳಲ್ಲಿ ಬೆಳ್ಕೊಂಡು ಬಂದಿದೆ. ಇವತ್ತು ಸಂಘ ನೂರು ವರ್ಷ ಪೂರ್ತಿ ಮಾಡ್ತಾ ಇದೆ. ಇವತ್ತು ಕಾರ್ಯಾಲಯ ಆಗ್ತದೆ, ನಮಗೆಲ್ಲ ಆನಂದ ಆಗ್ತಾ ಇದೆ. ಆದ್ರೆ ನಮ್ಮ ಜವಾಬ್ದಾರಿನೂ ಜಾಸ್ತಿ ಆಗ್ತಿದೆ.
ಕಾರ್ಯಾಲಯ ಪ್ರಚಾರಕರಿಗಾಗಲ್ಲ. ಕೆಲವರು ಕಲ್ಪನೆ ಇದೆ, ಪಾಪ ಪ್ರಚಾರಕರೊಂದು ವ್ಯವಸ್ಥೆ ಮಾಡೋಣ ಅಂತ. ಆದ್ರೆ ಕಾರ್ಯಾಲಯ ಪ್ರಚಾರಕರಿಗಾಗಲ್ಲ. ಪ್ರಚಾರಕರು ಕಾರ್ಯಾಲಯದ ಹೊರತಾಗಿ ಸಹಿತ ಕೆಲಸ ಮಾಡುವಲ್ಲರು ಮಾಡಿದ್ದಾರೆ. ನಿಜ, ಪ್ರಚಾರಕ ಕಾರ್ಯಾಲಯದಲ್ಲಿ ಇರ್ತಾರೆ, ಆದ್ರೆ ಅವ್ರಿಗೆ ಕಾರ್ಯಾಲಯ ಅನಿವಾರ್ಯ ಅಲ್ಲ. ಇತ್ತೀಚೆಗೆ ನಮ್ಮೊಬ್ಬ ಕಾರ್ಯಕರ್ತರು ತೀರ್ಕೊಂಡು ನಾಲ್ಕು ಕಾರ್ಯದಲ್ಲಿ ಇರ್ತಿದ್ರು, ಏಳೆಂಟು ವರ್ಷ ಆಯ್ತು. ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ ಸಂಘ ಕರ್ಕೊಂಡು ಬಂದಂತ ಬಾಲ್ಯದಲ್ಲಿ. ಹೀಗಾಗಿ ಯಾವಾಗ ಅಟಲ್ಜಿ ಪ್ರಧಾನಮಂತ್ರಿ ಆದ್ರಲ್ಲ, ಅವರು ತಮ್ಮ ತಮ್ಮ ಗುರುಗಳು ಅಂತೇಳಿ ತಮ್ಮ ಮನೆಗೆ ಎಂಟು ದಿವಸ ಉಳಿಸ್ಕೊಂಡಿದ್ರು ಅವರನ್ನ, ಕೆಲಸ ಸಂಘದ ಕೆಲಸ ಮಾಡುದಂತ. ಹೋದ್ರೆ ಇರೋದೆಲ್ಲಿ? ಈಗ ವ್ಯವಸ್ಥೆ ಇದೆ, ಯಾರಾದ್ರೂ ವಿಸ್ತಾರಕ್ಕೆ ಬರ್ತಾನಂತಾದ್ರೆ ಮುಂಚೆ ಅಲ್ಲಿ ಕಾರ್ಯಕರ್ತರಿಗೆ ಫೋನ್ ಹೋಗುತ್ತೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಕರೀಲಿಕ್ಕೆ ಬರ್ತಾರೆ, ಎಲ್ಲಿ ಊಟ ಮಾಡ್ಬೇಕು, ಎಲ್ಲಿ ತಿಂಡಿ ಮಾಡ್ಬೇಕು, ಎಲ್ಲಿ ಎಲ್ಲ ನಿಶ್ಚಯ ಆಗ್ತದೆ. ಆಗ ಯಾರು ಕೇಳೋರು ಯಾರು? ಅವಾಗ ಎಲ್ಲಾದ್ರೂ ಇರ್ಬೇಕು. ಆವಾಗ ಗ್ವಾಲಿಯರ್ದಿಂದ ಒಂದು ಟ್ರೈನ್ ಇಂದೋರ್ಗೆ ಹೋಗ್ತಿತ್ತು ಬೆಳಿಗ್ಗೆ, ಮತ್ತು ಮಧ್ಯಾಹ್ನ ಟ್ರೈನ್ ವಾಪಸ್ ಗ್ವಾಲಿಯರ್ ಬರ್ತಿತ್ತು, ರಾತ್ರಿ ಎರಡಲ್ಲಿ ಇರ್ತಿತ್ತು. ಇವರು ಬಂದು ನಿಂತ ಟ್ರೈನಿನ ಬೋಗಿಯಲ್ಲಿ ಮಕ್ಕಳವರು, ಇದೇ ಅವರ ವಸತಿ ಸ್ಥಾನ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ರೈಲ್ಗಾಗಿ ಆ ನೀರು ಇಟ್ಟಿರ್ತಾರಲ್ಲ ರೈಲಿಗೆ ತುಂಬಲಿಕ್ಕೆ, ಆ ಪೈಪ್ ಕೆಳಗಡೆ ಸ್ನಾನ ಮಾಡೋದು, ಜೋಳಿಗೆ ಹೆಜ್ಗೆ ಹೆಗ್ಲಲ್ಲಿ ಹಾಕಿ ಹೊರಟ್ಬಿಡೋದು, ಅದೇ ಅವರ ವಾಸಸ್ಥಾನ, ಖಾಲಿ ಇರೋ ಬೋಗಿ. ಇನ್ನೂ ಪ್ರಚಾರಕರಿಗೆ ಇಂದೋರ್ ಕಳಿಸ್ಕೊಟ್ರು. ಇಂದೋರದಲ್ಲಿ ತುಂಬಾ ಧರ್ಮಶಾಲೆಗಳಿದ್ವು ಅವಾಗ. ಇವರು ಒಂದು ಧರ್ಮಶಾಲೆಗೆ ಹೋದ್ರು. ಅಲ್ಲಿ ಆ ಧರ್ಮಶಾಲೆ ಮ್ಯಾನೇಜರ್ ಒಂದು ಕಪಾಟ್ ಕೊಟ್ಟ, ಖುಷಿ ಆಯ್ತು ಇವರಿಗೆ, ಸದ್ಯ ವ್ಯವಸ್ಥೆ ಆಯ್ತಂದು ಅಂತೇಳಿ ಬ್ಯಾಗ್ ಇಟ್ರು, ಸ್ನಾನ ಮಾಡಿ ಹೊರಗಡೆ ಬರ್ತಾರೆ. ಅಲ್ಲಿ ಬೋರ್ಡ್ ಬರ್ದಿದ್ರು, ಯಾವುದೇ ಯಾತ್ರಿಕೆ ಯಾತ್ರಿ ಕೇವಲ ಮೂರ್ ದಿವಸ ಇರ್ಬೋದು ಅಂತ. ಇವ್ರ ಚಿಂತೆ ಆಯ್ತು, ಮೂರ್ ದಿವಸದಿಂದ ಎಲ್ಲಿಗೆ ಹೋಗೋದಪ್ಪ? ಅದಕ್ಕೆ ಮೊದಲನೇ ಕೆಲಸ ಮಾಡಿದ್ದೇನು ಅಂದ್ರೆ, ಎಷ್ಟು ಧರ್ಮಛತ್ರ ಇದೆ ನೋಡ್ಕೊಂಡು ಬಂದ್ರು. ಹತ್ತು ಧರ್ಮಛತ್ರ ಸೆಲೆಕ್ಟ್ ಮಾಡ್ಕೊಂಡ್ರು. ಮೂರು ದಿವಸ ಇಲ್ಲಿ, ಮೂರು ದಿವಸ ಇಲ್ಲಿ, ಮೂರು ದಿವಸ ಇಲ್ಲಿ. ಮೂರು ದಿವಸಕ್ಕೆ ಇವ್ರು ಬೆಕ್ಕಿನ ಬಿಡಾರ ಚೇಂಜ್ ಆಗ್ತಾ ಇರುತ್ತೆ. ಇಲ್ಲ ನಮ್ ಕರ್ನಾಟಕದಲ್ಲಿ ಪ್ರಚಾರಕ್ಕೆ ಹೋಗೋದ್ರು ಕಾಶಿನಾಥ್ ಮಿಸ್ಕಿನ್ ಅಂತ ಅನೇಕರಿಗೆ ಗೊತ್ತಿಲ್ಲ ಕೂತವರಿಗೆ. ಅವ್ರಿಗೆ ಗುಲ್ಬರ್ಗ ಜಿಲ್ಲಾ ಪ್ರಚಾರಕ್ಕೆ ಕಳಿಸ್ಕೊಟ್ರು. ಗುಲ್ಬರ್ಗನೋ ನಿಜಾಮ ಸ್ಥಾನ, ಅದು ನಿಜಾಮ ಸ್ಥಾನ ಹಣೆ ಬರ ಏನಿರುತ್ತೆ ನಮ್ಗೆ ಗೊತ್ತಿದೆ. ಏನ್ ಮಾಡೋದು, ಎಲ್ಲಾದ್ರೂ ಇರ್ಬೇಕಲ್ಲ. ರಾತ್ರಿ ಆ ಗೋರಿ ಪಕ್ಕದಲ್ಲೇ ಮಲಗ್ತಿದ್ರು, ಮೂಲೆಯಲ್ಲಿ ಬ್ಯಾಗ್ ಇಡೋರು, ಹೊರಗಡೆ ಒಂದು ಬಾವಿ ಇತ್ತು, ಬಾವಿಗೆ ಒಂದು ಯಾವಾಗಲೂ ಒಂದು ಬಕೆಟ್ ಕಟ್ಟಿರೋರು. ಆಗಿನ ಕಾಲದಲ್ಲಿ ಇತ್ತು, ಯಾತ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಒಂದು ಬಕೆಟ್ ಕಟ್ಟಿರೋ ವ್ಯವಸ್ಥೆ ಇತ್ತು ಆಗಿನ ಕಾಲದ ಜನಕ್ಕಿತ್ತು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಜನ ಏಳು ಮುಂಚೆ ಸ್ನಾನ ಮಾಡೋರು. ಯಾರಾದ್ರೂ ಸ್ವಯಂ ಸೇವಕರಿಗೆ ನೋಡ್ಕೊಂಡು ಬಂದ್ರೆ ಆ ಮೂಲೆಯಲ್ಲಿ ಬ್ಯಾಗ್ ಇದ್ರೆ ಕಾಶಿನಾಥ್ರು ಊರಲ್ಲಿ ಇದ್ದಾರೆ ಅಂತ, ಆ ಬ್ಯಾಗ್ ಇಲ್ಲ ಅಂದ್ರೆ ಪ್ರವಾಸಕ್ಕೆ ಹೋಗಿದ್ದಾರೆ ಅಂತ.
ಈ ರೀತಿಯಲ್ಲಿ ಆಗಿನ ನಮ್ಮ ಪ್ರಚಾರಕರು ಕೆಲಸ ಮಾಡಿದ್ದಾರೆ. ಮೂರ್ ಮೂರು ದಿವಸ, ನಾಲ್ಕು ನಾಲ್ಕು ದಿವಸ ಉಪವಾಸ ಇದ್ದು, ಮಂಡಕ್ಕಿ ತಿಂದು, ನೀರು ಕುಡಿದು. ಈಗ ಇವತ್ತಿ ಕಾರ್ಯಾಲಯ ಆಗಿದೆ ಅಲ್ಲ, ಇದು ಕಾರ್ಯಾಲಯ ಪ್ರಚಾರಕರಿಗಾಗಲ್ಲ, ಕಾರ್ಯಾಲಯ ಕಾರ್ಯದ ಆಲಯ. ಅದಕ್ಕೆ ನಾನು ಹೇಳಿದೆ, ನೀವೆಲ್ಲ ಬಹಳ ಕಷ್ಟಪಟ್ಟು ಕಾರ್ಯಾಲಯ ಕಟ್ಟಿದ್ದೀರಾ, ಆದ್ರೆ ನಮ್ ಜವಾಬ್ದಾರಿ ಜಾಸ್ತಿ ಆಯ್ತು. ಕಾರ್ಯ ಇನ್ನು ಬೆಳಿಬೇಕು. ಡಾಕ್ಟರ್ ಜಿಯವ್ರ ಕಲ್ಪನೆ ಇತ್ತು. ಒಂದ್ಸಲ ಡಾಕ್ಟರ್ ಜಿಯವರು ಪ್ರಶ್ನೆ ಬರೀ ಉತ್ತರ ಬರೀತಾರೆ, ನೀವು ಪರಮವೈಭವ ಪರಮವೈಭವ ಹೇಳ್ತಿದ್ದೀರಲ್ಲ, ಆ ಪರಮವೈಭವ ಯಾವಾಗ ಆಗತ್ತೆ? ಡಾಕ್ಟರ್ ಜಿಯವ್ರ ಪತ್ರ ಬರೀತಾರೆ. ಏನ್ ಬರೀತಾರೆ? ಪ್ರತಿಯೊಂದು ನಗರಗಳಲ್ಲಿ ಮೂರು ಪರ್ಸೆಂಟ್ ಮತ್ತು ಪ್ರತಿಯೊಂದು ಗ್ರಾಮದಲ್ಲಿ ಒಂದ್ ಪರ್ಸೆಂಟ್ ಸ್ವಯಂ ಸೇವಕರಾದ್ರು ಅಂದ್ರೆ ಪರಮವೈಭವ ಆಗತ್ತೆ. ಆದ್ರೆ ಅದಾದ ನಂತರ ತೀರ್ಕೊಂಡ್ರು ನಲವತ್ತರಲ್ಲಿ, ನಲವತ್ತು ಎರಡನೇ ಇಸ್ವಿಯಲ್ಲಿ ಜಬಲ್ಪುರ ಗುರುಜಿಯರು ಹೋಗಿದ್ರು ಒಂದು ಸಂಘದ ಕಾರ್ಯಕರ್ತ ಬೈಠಕ್ಕು. ಒಬ್ಬ ಬಹಳ ಇದನ್ನ ಎದ್ನಿಂತ, ಗುರುಜಿ ನಮ್ಮೂರಲ್ಲಿ ಮೂರ್ ಪರ್ಸೆಂಟ್ ಆಗ್ಬಿಟ್ಟಿದೆ, ಮುಂದೇನು ಅಂದ. ಆ ಗುರುಜಿಯರು ಹೇಳ್ತಾರೆ, ಕೇವಲ ಗಣವೇಶ ಚಡ್ಡಿ ಟೋಪಿ ಹಾಕೋದ್ರಿಂದ ಸ್ವಯಂ ಸೇವಕ ಆಗಲ್ಲ, ಪಥಸಂಚಲನದಲ್ಲಿ ಭಾಗವಹಿಸೋದ್ರಿಂದ ಸ್ವಯಂ ಸೇವಕ ಆಗಲ್ಲ, ಸಂಘದ ಕಲ್ಪನೆಯ ಸ್ವಯಂ ಸೇವಕ ಆಗ್ಬೇಕು. ಸಂಘದ ಕಲ್ಪನೆ ಅನುಷ್ಠಾನಕ್ಕೆ ತರುವಂತವನು ಅವನು ಸ್ವಯಂ ಸೇವಕ. ಅಂತ ಮೂರ್ ಪರ್ಸೆಂಟ್ ಆಗ್ಬೇಕು. ಅಂದ್ರೆ ಏನಾಗ್ಬೇಕು? ಅಂಥವ್ರು ಸಮಾಜಕ್ಕೆ ನೇತೃತ್ವ ಕೊಡಬೇಕು. ಮೂರ್ ಪರ್ಸೆಂಟ್ ಜನ ತೊಂಬತ್ತೇಳು ಪರ್ಸೆಂಟ್ ಜನಕ್ಕೆ ಮಾರ್ಗದರ್ಶನ ಮಾಡುವಂತ ಸ್ಥಿತಿಯಲ್ಲಿ ಇರ್ಬೇಕು. ಆ ತರ ಸ್ವಯಂ ಸೇವಕರು ತಯಾರಾಗ್ಬೇಕು. ಈಗ ಸಂಘಕ್ಕೆ ನೂರು ವರ್ಷ ಆಗ್ತಾ ಇದೆ. ಪ್ರತಿಯೊಬ್ಬ ಸ್ವಯಂ ಸೇವಕನ ಕಡೆ ಸಂಘದ ಅಪೇಕ್ಷೆ ಏನಿದೆ? ಸಮಾಜ ನಮ್ ಕಡೆ ನೋಡ್ತಾ ಇದೆ. ನೂರು ವರ್ಷ ಸಂಘ ಶುರು ಆಯ್ತು, ಮುಂದೇನು? ಜನ ಅನೇಕ ಪ್ರಶ್ನೆ ಕೇಳ್ತಾರೆ, ಏನ್ರಿ ಶತಾಬ್ದಿ ವರ್ಷದಲ್ಲಿ ಏನ್ ಮಾಡೋದಿದ್ದೀರಿ? ಯಾಕಂದ್ರೆ ಜನಕ್ಕೆ ಅಭ್ಯಾಸ, ಭವನಗಳು ಕಟ್ತಾರೆ, ಶತಾಬ್ದಿ ಭವನ, ಸ್ವರ್ಣ ಜಯಂತಿ ಭವನ. ಸಂಘನ ಹಾಗೆ ಜಿಲ್ಲೆಗೊಂದು ಕಾರ್ಯಾಲಯ ಕಟ್ಕೋತ ಹೋಗತ್ತಾ? ಆದ್ರೆ ಸಂಘದ ಕಲ್ಪನೆ ಏನು? ಸಂಘ ಯಾವ ಉದ್ದೇಶ ಪ್ರಾರಂಭ ಆಯ್ತೋ ಆ ಉದ್ದೇಶವನ್ನು ಸಾಕಾರ ಮಾಡಬೇಕು. ಆ ಉದ್ದೇಶ ಏನು? ಒಂದ್ಸಲ ಪರಂಪೂಜ್ಯ ಗುರೂಜಿಯವರಿಗೂ ಪ್ರಶ್ನೆ ಕೇಳ್ತಾರೆ, ನೀವೇನು ಹಿಂದೂ ಸಂಘಟನೆ ಮಾತು ಹೇಳ್ತಿದ್ದೀರಲ್ಲ, ಅಂದ್ರೆ ನೀವು ಮುಸಲ್ಮಾನ್ ಕ್ರಿಶ್ಚಿಯನ್ ವಿರುದ್ಧವಾಗಿ ಹಿಂದೂಗಳ ನೀವು ಸಂಘಟನೆ ಮಾಡ್ತಾ ಇದ್ದೀರಾ. ಆ ಗುರೂಜಿಯವರು ಅದಕ್ಕೆ ಉತ್ತರ ಕೊಡ್ತಾರೆ, ನೋಡಪ್ಪ, ಈ ಜಗತ್ತಿನಲ್ಲಿ ಯೇಸು ಕ್ರಿಸ್ತ ಹುಟ್ಟದೆ ಇದ್ದಿದ್ರು, ಮೊಹಮ್ಮದ್ ಪೈಗಂಬರ್ ಹುಟ್ಟದೆ ಇದ್ದಿದ್ರು, ಡಾಕ್ಟರ್ ಹೆಡಗೇವಾರ್ ಅವರು ಆರ್ ಎಸ್ ಎಸ್ ಶುರು ಮಾಡ್ತಿದ್ರು. ಯಾಕೆ ಆರ್ ಎಸ್ ಎಸ್ ಶುರು ಆಗಿರೋದು ಮುಸಲ್ಮಾನ್ ಕ್ರಿಶ್ಚಿಯನ್ ವಿರುದ್ಧವಾಗಲ್ಲ, ಆರ್ ಎಸ್ ಎಸ್ ಶುರು ಆಗಿದ್ದು ಹಿಂದೂ ಸಮಾಜದಲ್ಲಿ ನಿರ್ಮ್ ಬಂದಂತಹ ದೋಷಗಳನ್ನ ತೆಗೆದುಹಾಕಿ ಒಂದು ನಿರೋಗಿ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ.
ಈಗ ನಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಪ್ರತಿಯೊಬ್ಬ ಸ್ವಯಂ ಸೇವಕ ಯೋಚನೆ ಮಾಡಬೇಕು, ಆ ದಿಕ್ಕಿನಲ್ಲಿ ನನ್ನ ಪ್ರಯತ್ನ ಏನು? ಅದಕ್ಕೆ ಸಂಘ ಒಂದು ಐದು ಸಂಗತಿಗಳನ್ನು ಹೇಳಿದೆ. ಪ್ರತಿಯೊಬ್ಬ ಸ್ವಯಂ ಸೇವಕ ತನ್ನ ಜೀವನದಲ್ಲಿ ಅದನ್ನು ಉಳಿಸ್ಬೇ ಇಳಿಸ್ಬೇಕು. ಅದೇನು? ನಮ್ಮ ಸಮಾಜಕ್ಕೆ ಅನೇಕ ವರ್ಷಗಳನ್ನು ತೆಗೆದ ಒಂದು ದೊಡ್ಡ ಶಾಪ ಇದೆ, ದೊಡ್ಡ ರೋಗ ಇದೆ, ಅದಂದ್ರೆ ಅಸ್ಪೃಶ್ಯತೆ. ಯಾವಾಗ ಬಂತು ಯಾರಿಗೂ ಗೊತ್ತಿಲ್ಲ, ಆದರೆ ತುಂಬಾ ಆಳಕ್ಕಿದೆ. ಎಷ್ಟು ಆಳಕ್ಕಿದೆ? ನಾನು ಒಂದ್ಸಲ ಒಂದು ಒಬ್ರು ಫೋನ್ ಬಂತು ನನಗೆ, ನಮ್ಮ ತಾಯಿದು, ಮಂಗೇಶ್ ಅವರೇ ಮತ್ತು ನನ್ನ ಮಗಳದು ಹೆರಿಗೆ ಆಗೋದಿದೆ, ಸಿಸರಿನ್ ಹೇಳಿದ್ದಾರೆ, ಹುಬ್ಳಿಯಲ್ಲಿ ಅಡ್ಮಿಟ್ ಮಾಡ್ಬೇಕಾಗತ್ತೆ, ಏನಾದರೂ ರಕ್ತ ಬೇಕಾದ್ರೆ ವ್ಯವಸ್ಥೆ ಆಗತ್ತೆ ಅಂತ. ಅವು ನಮ್ಮ ಬ್ಲಡ್ ಬ್ಯಾಂಕ್ ಇರಲಿಲ್ಲ. ನಮ್ಮ ಹತ್ರ ಒಂದು ಎರಡು ಎರಡು ಸಾವಿರ ಜನ ಸೂಚಿ ಇತ್ತು, ಡೊನೇಶ್ ಡೋನರ್ ಡೊನೇಷನ್ ಕೊಡುವಂಥವ್ರದ್ದು. ನಾನು ಹೇಳಿದೆ, ಆಯ್ತಮ್ಮ ಇಂಥ ಫೋನ್ ನಂಬರ್ ತಗೊಳ್ಳಿ, ಅವ್ರು ಫೋನ್ ಮಾಡಿ ನಾ ಹೇಳಿರ್ತೀನಿ, ವ್ಯವಸ್ಥೆ ಮಾಡ್ತಾರೆ. ಅವರು ಬಂದು ಅಡ್ಮಿಟ್ ಆದ್ರು, ಫೋನ್ ಮಾಡಿದ್ರು, ನಮ್ಮ ಕಾರ್ಯಕರ್ತ ಹೋದ, ಹೋಗಿ ಯಾವುದು ಗ್ರೂಪು ಇದೆಲ್ಲ ತಿಳ್ಕೊಂಡ, ಇಬ್ರು ಕಾರ್ಯಕರ್ತರಿಗೆ ಕರ್ಕೊಂಡು ಹೋದ ರಕ್ತ ಕೊಡ್ಲಿಕ್ಕೆ. ಮತ್ತೆ ಹೇಳ್ದ, ಅಮ್ಮ ಇಬ್ರು ಬಂದಿದ್ದಾರೆ, ನೀವು ರಕ್ತ ತಗೋಬಹುದು. ಆ ಮಹಾತಾಯಿ ಕೇಳ್ತಾರೆ, ಯಾವ ಜಾತಿ ಅಂತ. ಮಗಳು ಸಾಯ್ಲಿಕ್ಕೆ ಬಿದ್ದಿದ್ದಾಳೆ, ಮತ್ತೆ ಇವಳು ಕೇಳ್ತಾರೆ ರಕ್ತ ಕೊಡೋರ್ ಜಾತಿ ಯಾವುದು? ತಿಳ್ ಕಲ್ಪನೆ ಮಾಡಿ. ಅಂದ್ರೆ ಈ ಒಂದು ಭಾವನೆ ಎಷ್ಟು ಆಳಕ್ಕಿದೆ. ಪರಂಪೂಜ್ಯ ಗುರೂಜಿಯವರು ಇದನ್ನು ತೆಗಿಬೇಕು ಅಂತ ಪ್ರಯತ್ನ ಮಾಡಿದ್ರು.
ನಂದೊಂದು ಫೋಟೋ ತೆಗ್ದು ಹಾಕ್ರಿ.
ಆಗ ಎಲ್ಲ ಹೇಳೋರು, ಧರ್ಮದ ಅದಕ್ಕೆ ಅಧಿಷ್ಠಾನ ಇದೆ, ಧರ್ಮದ ಆಧಾರ ಇದೆ ಅದು ಅಸ್ಪೃಶ್ಯತೆಗೆ. ಗುರುಜಿ ಕೇಳಿದ್ರು, ಯಾವ ಧರ್ಮದಲ್ಲಿದೆ ಹೇಳಿ. ಅದಕ್ಕಾಗಿ ಅವರು ಧರ್ಮಾಚಾರ್ಯನ್ ಸೇರಿಸಿ ಅವ್ರ ಮೂಲಕ ಹೇಳಿಸ್ಬೇಕು, ಇದಕ್ಕೆ ಆಧಾರ ಇಲ್ಲ ಅಂತ ಹೇಳೋದಕ್ಕಾಗಿ ಉಡುಪಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಸಮ್ಮೇಳನ ಅರವತ್ತೊಂಬತ್ತರಲ್ಲಾದಾಗ ಎಲ್ಲ ಸಂತರ ಬಾಯಿಂದ ಹೇಳಿಸಿದ್ರು, ಹಿಂದವ ಸೋದರ ಸರ್ವೇ, ಎಲ್ಲ ಹಿಂದೂಗಳು ಅಣ್ಣ ತಮ್ಮಂದಿರು. ನಾವು ನಿರ್ಣಯ ಅಂತೂ ಮಾಡಿದೀವಿ, ಕೇವಲ ನಿರ್ಣಯ ಮಾಡಿದ ಮಾತ್ರಕ್ಕೆ ಈ ಸಮಸ್ಯೆ ಪರಿಹಾರ ಆಗಲ್ಲ, ತುಂಬಾ ಕಷ್ಟ ಪಡಬೇಕಾಗತ್ತೆ. ಈ ಪ್ರಸಂಗ ಆಗಿ ಎಷ್ಟು ವರ್ಷ ಆಯ್ತು? ಐವತ್ತು ವರ್ಷ ದಾಟಾಯ್ತು, ಐವತ್ತೈದು ವರ್ಷ ಆಯ್ತು. ಆದ್ರೂ ಇವತ್ತಿಗೆ ಸಮಸ್ಯೆಯಲ್ಲಿ ನಾವು ಅನುಭವಿಸ್ತಾ ಇದ್ದೇವೆ. ಅನೇಕರು ಬುದ್ಧನಿಂದ ಹಿಡಿದು ಭಕ್ತಿ ಭಂಡಾರಿ ಬಸವಣ್ಣರವರಿಗೆ, ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ, ಆದ್ರೂ ಈ ಕಾಯಿಲೆ ಹೋಗಿಲ್ಲ. ಪರಮಪೂಜ್ಯ ಗುರೂಜಿಯವರು ಪ್ರಯತ್ನ ಮಾಡಿದ್ರು, ಬಾಳಾ ಸಾಹೇಬ್ರು ಹೇಳಿದ್ರು, ಅಸ್ಪೃಶ್ಯತೆ ಪಾಪ ಅಲ್ಲ ಅಂತಾದ್ರೆ ಜಗತ್ತಿನಲ್ಲಿ ಯಾವ ಪಾಪನೂ ಇಲ್ಲ.